ಹಲೋ, ಶುಭೋದಯ. ಇದು ಗುರುವಾರದ vlog, ನನ್ನ 6ನೇ ವ್ರತದ ಗುರುವಾರದ ವ್ರತ. ಸೊ ನಾನು ಬೇರೆ ದಿನ ಎಷ್ಟೇ ಲೇಸಿಯಾಗಿದ್ದರೂ ಗುರುವಾರ ಬೇಗ ಎದ್ದು ರಾಯರ ಸೇವೆ ಮಾಡ್ತೀನಿ. ಅದೇನೋ ಗೊತ್ತಿಲ್ಲ, ಬೇರೆ ದಿನ ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲ್ಲ, ಏನೂ ಇಲ್ಲ. ಬಟ್ ಗುರುವಾರ ಬಂದರೆ ಸಾಕು, ಒಂಥರ ಪಾಸಿಟಿವ್ ಎನರ್ಜಿ ಥರ ಬರುತ್ತೆ. ಸೊ 5 ಗಂಟೆಗೆ ಎದ್ದು, ಬೆಳಗ್ಗೆ ಬೇಗ ಎದ್ದು ಮನೆ ಮುಂದೆ ನೀರು ಹಾಕಿ, ರಂಗೋಲಿ ಹಾಕಿ, ಫ್ರೆಶ್ ಆಗಿ ಮನೆಯೆಲ್ಲ ನಾನು ರಾತ್ರಿ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಬೆಳಗ್ಗೆ ಟೈಮಲ್ಲಿ ಪೂಜೆ ಸಾಮಗ್ರಿಗಳನ್ನೆಲ್ಲ, ಫೋಟೋ ಮತ್ತು ದೀಪಗಳು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಆಮೇಲೆ ಫೋಟೋಗೆ ಗಂಧ ಹಚ್ಚಿ ಎಲ್ಲ ಸಿದ್ಧತೆ ಮಾಡಿಕೊಂಡು ಪೂಜೆ ಮಾಡ್ಕೊತೀನಿ. ಆದಷ್ಟು ವ್ರತ ಮಾಡ್ಕೊಳ್ಳೋರು ಬೆಳಗ್ಗೆ 7 ಗಂಟೆ ಅಷ್ಟರಲ್ಲಿ ಪೂಜೆ ಕಂಪ್ಲೀಟ್ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ದೇವರ ಪ್ರಸಾದಕ್ಕೆ ಹಾಲು, ನೀರು, ಬಾಳೆಹಣ್ಣು ಮತ್ತು ಫ್ರೂಟ್ಸು ಬೇಕು ಅಂದರೆ ನೀವು ಏನಾದರೂ ಸ್ವೀಟ್ ಏನಾದರೂ ಮಾಡಿ ಇಡ್ಬೋದು, ಇಲ್ಲಾಂದರೆ ಫ್ರೂಟ್ಸ್ ಏನಾದರೂ ಇಡ್ಬೋದು, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ಬಟ್ ಮೊದಲನೇ ವ್ರತದಲ್ಲಿ ಮಾತ್ರ ಸ್ವೀಟ್ ಏನಾದರೂ ಮಾಡಿಡಬೇಕು. ಸೊ ನಾವು ಪೂಜೆ ಮಾಡುವಾಗ ರಾಯರ ನಾಮಸ್ಮರಣೆ ಬಿಟ್ಟು ಏನೂ ಮಾಡಬಾರ್ದು. ಸೊ ಈಗ ನಾವು ಏನಾದರೂ ಪೂಜೆ ಮಾಡ್ತಿದ್ದಾಗ ಏನೇನೋ ಸಾಂಗ್ಗಳು ಬರುತ್ತೆ, ಆ ಥರ ಮೈಂಡಲ್ಲಿ ತೆಗೆದ್ಬಿಡಿ. ಆ ಥರ ಮಾಡಿದಾಗ ನಾವು ಪೂಜೆ ಮಾಡೋದು ಅಷ್ಟೊಂದು ಯೂಸ್ ಆಗಲ್ಲ. ನನಗಂತೂ ವ್ರತ ಮಾಡಿದಾಗ್ಲಿಂದ ತುಂಬ ಒಳ್ಳೆಯದೇ ಆಗಿದೆ. ರಾಯರಿದ್ದಾರೆ ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಇದ್ದಾರೆ. ಸೊ ನೀವು ಯಾರೋ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ನಂಬಿಕೆ ಇದ್ದರೆ ಮಾತ್ರ ಪೂಜೆ ಮಾಡಿ, ಓಕೆನಾ? ಪೂಜೆ ಮಾಡುವಾಗ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ. ಸೊ ಈಗ ನೀವೇನೋ ಬೇಡ್ಕೊಂಡು ಸುಮ್ಮನೆ ಕುತ್ಕೊಂಡ್ರೆ ಏನೂ ಆಗಲ್ಲ, ದೇವರಿದ್ದಾರೆ ನೋಡ್ಕೊತಾರೆ ಅಂತ ಹೇಳ್ಬಿಟ್ಟು ನೀವೇನು ಅಂದ್ಕೊಂಡಿದ್ದೀರ ಪ್ರಯತ್ನ ಪಡಿ. ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ಆಗುತ್ತೆ, ರಾಯರು ಜೊತೆಗಿರ್ತಾರೆ. ನೀವು ಪೂಜೆ ಮಾಡುವಾಗ ದೀಪ ಹಚ್ತೀರಲ್ಲ, ತುಪ್ಪದ ದೀಪ ಹಚ್ಚಿ. ತುಪ್ಪದ ದೀಪ ಅಂದರೆ ರಾಯರಿಗೆ ತುಂಬ ವಿಶಿಷ್ಟ, ತುಂಬ ಇಷ್ಟ. ಮತ್ತು ಧೂಪ ಎಲ್ಲ ಹಚ್ಚಿ ಮನೆಗೆಲ್ಲ ತೋರಿಸ್ಕೊಂಡು ಬನ್ನಿ. ನೋಡ್ತಿದ್ದೀರಲ್ವ, ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ರೆ ದೇವರು ಖಂಡಿತವಾಗ್ಲೂ ಒಳ್ಳೇದು ಮಾಡ್ತಾನೆ. ನಾವೇನೇನೋ ಬೇಡ್ಕೊಂಡು ನಾವೇನೇನೋ ಮಾಡೋಕ್ಕೋದ್ರೆ ನಿಜವಾಗ್ಲೂ ಒಳ್ಳೇದಾಗಲ್ಲ. ಮತ್ತು ರಾಯರನ್ನ ಅನ್ಕೋಬೇಡಿ, ನೀನೇನು ಮಾಡ್ತಿಲ್ಲಪ್ಪ, ನನಗೇನೂ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು.
ನಿಮ್ಮ ಪೂಜೆಯಲ್ಲಿ ಏನಾದರೂ ತೊಂದರೆ ಇದೆ ಅಂತಂದರೆ ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ದೇವರು ಪೂಜೆ ಮಾಡೋಕ್ಕೆ ಬಿಡಲ್ಲ. ಅದೇನಾದರೂ ಒಂದು ತೊಂದರೆ ಕೊಡೋದು, ಮಾಡದೇ ಇರೋ ಥರ ಮಾಡೋದು, ಆ ಥರ ಆಗುತ್ತೆ. ಸೊ ನನ್ನ ಲೈಫಲ್ಲೂ ಆ ಥರ ಆಗಿದೆ. ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಗೊತ್ತಿಲ್ಲ, ಬಟ್ ಆ ಥರ ಆಗಿದೆ ಒಂದು ಸಲ. ಸೊ ನಾನು ಸ್ಟಾರ್ಟಿಂಗ್ ಮಾಡಿದಾಗ ರಾಯರು ಹೂ ಪ್ರಸಾದ 2 ಸಲ ಕೊಟ್ಟರು, ಮತ್ತು ಕೊಟ್ಟಿಲ್ಲ ಅಂದಾಗ ನನಗೆ ಭಯ ಆಯಿತು, ಯಾಕೆ ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು. ನಾನು ಮನೆಯಲ್ಲೂ ಹೇಳಿದೆ, ಈ ಥರ ರಾಯರು ನನಗೆ ಹೂವನ್ನೇ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಹೇಳಿದ್ರು, ನೀನು ಚೆನ್ನಾಗಿ ಪೂಜೆ ಮಾಡ್ತಿಲ್ಲ ಅನಿಸುತ್ತೆ ಅದಕ್ಕೆ ಅಂತ ಹೇಳ್ಬಿಟ್ಟು. ನನಗೇನು ಆ ಥರ ಅನಿಸಿಲ್ಲ, ನಾನು ಸ್ಟಾರ್ಟಿಂಗ್ ಯಾವ ಥರ ಮಾಡಿದ್ನೋ ಅದೇ ಥರನೇ ಮಾಡ್ಕೊಂಡು ಬಂದೆ. ಬಟ್ ಭಯ ಆಗುತ್ತಲ್ವ, ದೇವರು ಇಷ್ಟು ದಿನ ಚೆನ್ನಾಗಿ ವರ ಕೊಟ್ಟು ಈಗ ಕೊಟ್ಟಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ, ನನ್ನ ಪೂಜೆಯಲ್ಲಿ ಏನಾದರೂ ವಿಘ್ನ ಆಗಿದೆಯಾ ಏನು ಅಂತ ಹೇಳ್ಬಿಟ್ಟು. ಸೊ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಹತ್ರದಲ್ಲಿ ರಾಯರ ದೇವಸ್ಥಾನ ಏನಾದರೂ ಇದ್ದರೆ ಅಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಕೊಂಡು ಪ್ರದಕ್ಷಿಣೆ ಹಾಕಿ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಮತ್ತು 108 ಬಾರಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಬರೀರಿ ಒಂದು ಬುಕ್ಕಲ್ಲಿ. ನೀವು ಎಷ್ಟು ವಾರ ಪೂಜೆ ಮಾಡ್ತಿರ್ತೀರಲ್ಲ ಅಷ್ಟು ವಾರ ಬರೆದ್ರೆ ಖಂಡಿತವಾಗ್ಲೂ ರಾಯರು ಒಳ್ಳೇದು ಮಾಡ್ತಾರೆ. ನೀವೇನಾದರೂ ರಾಯರ ದಿನ ಉಪವಾಸ ಇದ್ದರೆ ಈ ಥರ ಅವಲಕ್ಕಿ, ಸಕ್ಕರೆ ಮತ್ತು ತೆಂಗಿನ ತುರಿ ಹಾಕ್ಕೊಂಡು ತಿನ್ನಿ, ಉಪವಾಸ ಇದ್ದರೆ ಮಾತ್ರ. ಸೊ ಮತ್ತು ಸಂಜೆ ನಾನು ಈ ಥರ ಪೂಜೆ ಮಾಡಿ, ಸೇಮ್ ಅದೇ ಥರನೇ ಪೂಜೆ ಮಾಡಿ ಧೂಪ ಹಾಕಿ ಸೊ ನನ್ನ ಉಪವಾಸನ ಮುಗಿಸ್ತೀನಿ. 2 ಹೊತ್ತಿರ್ತೀನಿ ಉಪವಾಸ ಅಷ್ಟೇ. ನೈಟ್ಗೆ ಪೂಜೆ ಮಾಡಿಬಿಟ್ಟು ನೀರು ಕುಡಿದು ನಾನು ಉಪವಾಸನ ಮುಗಿಸ್ತೀನಿ. ಸೊ ಈ ಥರ ನೀವು ಮಾಡ್ಬೋದು. ಇಲ್ಲ ಇಡೀ ದಿನ ಇರ್ತೀನಿ ಅಂದರೆ ಇದ್ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಪೂಜೆ ಮಾಡಿಬಿಟ್ಟು ಏನಾದರೂ ತಿನ್ಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳ್ತಾ ನನ್ನ ವ್ರತನ ಇವತ್ತಿನ ದಿನ ಕಂಪ್ಲೀಟ್ ಆಯಿತು. Thank you so much. ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ ಎಲ್ರಿಗೂ ಒಳ್ಳೆಯದಾಗಲಿ. ಸೊ ಎಲ್ಲರೂ ರಾಯರನ್ನ ನಂಬಿ, ನಿಜವಾಗ್ಲೂ ಖಂಡಿತ ಒಳ್ಳೆಯದಾಗುತ್ತೆ.